ಗೌರಿ, ಗೌರಿ, ಏನು ಮಾಡ್ತಾ ಇರೋದು ಇಬ್ರು? ನಿಮ್ಮ ಅಜ್ಜಿ ಹೇಳಪ್ಪ. ಹ್ಞೂ ಸರಿ, ಹುಷಾರು ಹುಷಾರು. ಗೌರಿ.
ಏನ್ ತಾತನು ಮೊಮ್ಮಗನ್ ಬಡ್ಕೊಂತ ಇದ್ದೀರ, ಏನು ಮುಳುಗೋಯ್ತು?
ಹಾಂ, ಅಳುಗ್ ಮುಳುಗೋಯ್ತಂತೆ ಬಾ.
ಬೆಂಚ್ ನೋಡ ಎಷ್ಟು ದೊಡ್ಡಗದೆ. ಆವತ್ತು ಹೇಳಿದ್ ನಾವಂತ ರುದ್ರಂಕ, ಬೇಡ ನಿಮ್ಮ ಅಪ್ಪನ ದೊಡ್ಡದಾತದೆ, ನಿಮ್ಮ ಅಪ್ಪನ ಚಿಕ್ಕಗ ಇರೋದು ಅಂತ.
ಹ್ಞೂ, ಚಿಕ್ಕಗ ಇರೋದು. ಹೌದು, ನಂಗಂತೂ ಇದ್ರ ಕುತ್ಕೊಳ್ಳೋಕೆ ಆಗ್ತಾ ಇಲ್ಲ. ಏನು ಕೆಲ್ಸಕ್ಕೆ ಹೋಗಿದ್ದು?
ಅಯ್ಯೋ, ನಾನೆಲ್ಲಿ ತರಿಸಿದ್ನೆ, ಅವನೇ ತಂದಿರೋದು. ಇನ್ನೂ ಒಂದು ಒಳಗಿಕ್ಕವನೆ.
ಮುಂಚೆ ಇದ್ವಲ್ಲ ಮರ್ದೋ, ಅವೇ ಚೆನ್ನಾಗಿದ್ವು.
ಅಯ್ಯ, ಕಾಲಕ್ಕೂ ಅದ್ರಲ್ಲೇ ಕುತ್ಕೊಳಕತ್ತದ ನೀನು ನೋಡಿ ನೀನು. ಶಿವನು ತಗೊಂಡೋದಕ್ಕೆ ಕೊಟ್ಟು ಬರ್ತೀನಿ ಅಂತ ಹೋದನು, ಎಷ್ಟೊತ್ತಾಯ್ತು ಬರೇ ಇಲ್ಲ.
ಅವ್ನು ನೀನು ಬರಲ್ಲ ಬಿಡು.
ಅದೇನು ಹಂಗಂತ ಇದೆಯಾ? ಮನೆ ಮಗನ ಮನೆಗೆ ಬರ್ದಿರೋ ಎತ್ತೋತಾನೆ. ಹಾಂ.
ಏ, ಅವ್ನಿಗೆ ನಿಮ್ಮ ಜೊತೆಗೆಲ್ಲ ಇರೋಕ್ಕೆ ಇಷ್ಟ ಇಲ್ಲಂತೆ.
ಈಗ ನಾವೇನಂತ ತಪ್ಪು ಮಾಡಿದ್ದೀರಿ? ಹಾಂ, ನಾವೇನಂತ ತಪ್ಪು ಮಾಡಿದ್ದೀರಿ? ನಾನು ಒಂದು ದಿವ್ಸಕ್ಕೂ ಅವನ್ನ ಬೈದೋಳಲ್ಲ, ಏನೋ ತಮಾಷೆಗೆ ಬೈದಿದ್ದೀನಿ. ಅವನ ಮೇಲೆ ಕೋಪ ಮಾಡ್ಕೊಂಡವನಲ್ಲ, ರುದ್ರನ್ಕಿನ್ನ ಚೆನ್ನಾಗೇ ನೋಡ್ಕೊತಾ ಇದ್ದೀನಲ್ಲ ಅವನ್ನ. ಹಾಂ,
ನೋಡುವ, ನಿನ್ನ ಜೊತೆಗೂ ಇರಲ್ಲಂತೆ, ಹೆಂಡ್ತಿ ಜೊತೆಗೂ ಇರಲ್ಲಂತೆ, ಮಗನ ಜೊತೆಗೂ ಇರಲ್ಲಂತೆ. ಅದಕ್ಕೆ ಆ ಹಿಂದ್ಗಡೆ ರೂಮ್ ಅದಲ್ಲ, ಈ ಕಡೆ ಬಾಗ್ಲು ಹಾಕ್ಬಿಟ್ಟು ಆ ಕಡೆ ಬಾಗಿಲು ತೆಗೆದ್ಬಿಟ್ಟು ಆ ರೂಮಾಗ ಅವನ ಪಾಡ್ಕೊಂಡು ಅವ್ನು ಇತ್ಕೊಂಬಿಡ್ಲಿ. ಯಾರೂ ಮಾತಾಡ್ಸೋಕೆ ಹೋಗ್ಬಿಟ್ರಿ ಅವನ್ನ. ಅವನು ಪಾಡು ಏನನ ಮಾಡ್ಕೊಂಡ್ಲಿ. ನೋಡು ಗೌರಿ, ನಾನು ಹೇಳೋದು ಒಂದು ಮಾತು, ಅವ್ರೇನು ಚಿಕ್ಕ ಮಕ್ಕಳೆಲ್ಲ ಗೌರಿ, ಹೊರತು ಬುದ್ಧಿ ಹೇಳೋಕ್ಕೆ ದೊಡ್ಡವರಾಗೋರೆ. ಇವಾಗ ಅವರು ನಮ್ಗೆ ಮಕ್ಕಳೆಲ್ಲ, ಸ್ನೇಹಿತರು. ಹ್ಞೂ, ನಮ್ಮ ಅಪ್ಪನ ಹೇಳೋನು, ಇವಾಗ ನೀವು ನಮ್ಗೆ ಮಕ್ಕಳೆಲ್ಲಪ್ಪ, ಸ್ನೇಹಿತರಪ್ಪ. ನಿಮ್ಮ ಮನ್ಸಾಗ ಏನಾಯ್ತು ಅದನ್ನು ಮನ್ಸು ಬಿಚ್ಚಿ ಹೇಳ್ರಿ ನಮ್ಮ ಹತ್ರ. ತಂದೆ ಅಂತ ಹೇಳ್ಬೇಡ್ರಿ, ಒಬ್ಬ ಸ್ನೇಹಿತನು ಅಂತ ಹೇಳ್ರಿ ಅಂತ. ಹಂಗೆ ಸ್ನೇಹಿತರಷ್ಟೇ ಅವ್ರು ಇವಾಗ ನಮಗೆ ಮಕ್ಕಳೆಲ್ಲ, ದೊಡ್ಡೋರಾಗೋರೆ ಅವರು. ನಾವು ಇದು ಮಾಡಬೇಡಪ್ಪ, ಅದು ಮಾಡಬೇಡಪ್ಪ ಅಂತ ತಡೆಯೋ ಶಕ್ತಿ ನಮ್ಗಿಲ್ಲೂ ಇಲ್ಲ. ಅವ್ರು ನಾವು ಹೇಳ್ದಂಗೆ ಕೇಳೋದು ಇಲ್ಲ. ಅವ್ರಿಗೆ ಅನುಭವ ಆಗಿ ಎದ್ದು ಬಿದ್ದು ಬರಬೇಕು. ಅದಕ್ಕೆ ಅವ್ರು ಹೋಗಿದ್ದಾರಿಗೆ ಬಿಟ್ಬಿಡ್ಬೇಕು. ಸುಮ್ಮನೆ ನೀನು ಅದು ಮಾಡಬೇಡ, ಇದು ಮಾಡಬೇಡ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಕೂದಲಿಕ್ಕೊಳ್ಳೋದು ಬೇಜಾರು. ಯಾಕೆ ಬೇಕು? ಅವ್ರ ಮನ್ಸಿಗೂ ಬೇಜಾರು, ನಮ್ಮ ಮನ್ಸಿಗೂ ಬೇಜಾರು. ಎರಡು ಮನ್ಸುಗಳು ನೆಮ್ಮದಿಯಾಗಿರ್ಬೇಕಂತಂದರೆ ಅವ್ರು ಹೋಗಿದ್ದಾರಿಗೆ ಬಿಟ್ಬಿಡ್ಬೇಕು.
ಏನು ಹೋಗಿದ್ದಾರಿಗೆ ಬಿಟ್ಬಿಡ್ಬೇಕು? ಇವಾಗ ಅವನು ಒಬ್ಬನೇ ಇರ್ತೀನಿ ಅಂತಂದರೆ ಅವ್ನು ಬಿಟ್ಬಿಡ್ಬೇಕಾ?
ಬಿಟ್ಬಿಡ್ಬೇಕು. ಅನುಭವ ಆಗಲಿ ಅವ್ರಕ, ಅನುಭವ ಆಗಬೇಕು. ಇವಾಗ ನೀನು ಏನು ಮಾಡ್ತೀಯಾ? ಅವ್ನಿಗೆ ಬುದ್ಧಿ ಹೇಳ್ತೀಯಾ? ಅವ್ನಿಗೆ ಬುದ್ಧಿ ಹೇಳ್ತೀಯಾ, ಬೇಡಪ್ಪ ನನ್ನ ಜೊತೆಗಿರಪ್ಪ, ನೀನು ಹೋಗ್ಕೂಡ್ದು ಮಾಡ್ಕೂಡ್ದು ಅಂತ ಬುದ್ಧಿ ಹೇಳ್ತೀಯಾ? ಇಲ್ಲ ಇನ್ನೇನು ಹೇಳ್ತೀಯಾ? ನೀನು ಹೋಗಿದ್ದೆ ಅಂದರೆ ಅಷ್ಟೇ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೇಳ್ತೀಯಾ? ಆ ಬೆದರಿಕೆಗಳಿಗೆಲ್ಲ ಬಗ್ಗುತ್ತಾರೆ ಇವಾಗಿನ ಮಕ್ಕಳು. ಹಾಂ, ಬಗ್ಗುತ್ತಾರ? ನನ್ನ ಮಾತು ಕೇಳು. ಅವ್ರು ಹೋಗಿದ್ದಾರಿಗೆ ಹೋಗಿ ಬಿದ್ದು ಎದ್ದು ಬಂದರೆ ಆವಾಗ ಅವ್ರಿಗೆ ಅನುಭವ ಆಗ್ತದೆ. ಅಯ್ಯೋ ನಮ್ಮ ಅಪ್ಪನು ನಮ್ಮ ಅಮ್ಮನ ಹೇಳಿದ ಮಾತು ನಾವು ಕೇಳಬೇಕಾಗಿತ್ತಪ್ಪ ಆವತ್ತೇ, ಇವತ್ತು ನೋಡ್ದೆ ಎಂಥ ಪರಿಸ್ಥಿತಿ ಬಂತು ನಮ್ಗೆ ಅಂತ ಹೇಳ್ತಾರೆ. ನೀನು ಸುಮ್ಮನೆ ಇದ್ಬಿಡು, ಸುಮ್ಮನೆ ಇದ್ಬಿಡು, ನೀನು ಏನು ಮಾತಾಡಬೇಡ ನೀನು. ನಮ್ಮ ಮನ್ಸಾಗ ನಾವು ಯಾವತ್ತೂ ಅವ್ನು ನಮ್ಮ ಮಗನಂತಾನೆ ಅಂತ ಅನ್ಕೊಂಡಿದ್ದೀರಿ, ಆಯಿತಾ? ನಾವೇನಾದರೂ ಗೊತ್ತಿರೋದು ಬೈಯೋದು ಮಾಡಿದ್ರೆ ಅಯ್ಯೋ ನಮ್ಮ ಅಪ್ಪನು ನಮ್ಮ ಅಮ್ಮನ ಇದ್ದಿದ್ರೆ ಹಿಂಗೆಲ್ಲ ಮಾಡೋರ, ಇವ್ರು ನೋಡಿ ಹೆಂಗೆ ಮಾತಾಡ್ತಾರೆ ಅನ್ನೋದು ಅವ್ನ ಮನ್ಸಿಗೆ ಬರ್ತೈತೆ. ನನ್ನ ಮನ್ಸಿಗೆ ನೋವಾಗಲ್ಲ ಅಂತ ಅನ್ಕೊಂಡಿದ್ಯಲ್ಲ, ಹಾಂ? ನನ್ನ ಮನ್ಸಿಗೂ ನೋವಾಗ್ತೈತೆ.
ಲೇ ಬಾಣ, ಪಾಪಲೇ ನಿನ್ ಶಿವಪ್ಪ ತಾತನ ಊನ ಮುಲ್ಲೆ ಎತ್ತನ್ ತತ್ತ ತರ ನೋರ ನಿಮ್ಮ ತಾತನಕ. ನಮ್ಮ ಅತ್ತಿಗೆ ಯಾರನ ಹಿಂಗ್ ತತ್ತ ಕೂರಕ್ಕೋಯ್ತು ಹೋಗಿ ಇಳ್ಕೊಂಡ್ ಚೆನ್ನಾಗಿ ಓಯಾಬಿಟ್ಟೆ ನಾನು. ಇಲ್ಲಿ ಮುಳೆ, ಇಲ್ಲಿ ಏನ್ ಮಾರಕಂತ ನಂಕ ಗೊತ್ತು ಮಾತಿ ನೋಡ್ತಾ ಇರು.
ವೀರಮ್ಮನವ್ರ ಯಜಮಾನ್ ಚೆನ್ನಾಗಿಲ್ಲ ಅಂತ ಹೆಂಗದ ಇವಾಗ?
ಏನಿಲ್ಲ, ಸುರೇಶ್ನ ಆಸ್ಪತ್ರೆಗೆ ಕರ್ಕೊಂಡೋಗಿದ್ನಂತೆ, ಮೇಲಂತ ಇವಾಗ ಕೆಮ್ಮು, ಆಗ ಕುಡಿತಾನಲ್ಲ ಕೆಮ್ಮು. ಸವಿತನ್ ಕೂಗು.
ಏ ಸವಿತಾ, ಸವಿತಾ, ಏನತ್ತೆ?
ಬಾಮ್ಮ ಇಲ್ಲೇ.
ಏನು ಮಾವ?
ಏನೋ ಶಿವನು ಒಂದೆರಡು ದಿವಸ ಬೇರೆ ಇರ್ಬೇಕಂತಮ್ಮ, ಅವನು ಒಂಟಿಯಾಗಿರ್ಬೇಕಂತೆ. ಅವನು ಆ ಕಡೆ ರೂಮಾಗಿರ್ತಾನೆ, ನೀವು ಯಾರು ಏನು ಮಾತಾಡ್ಸೋಕೆ ಹೋಗ್ಬಿಟ್ರಿ ಆಯಿತಾ? ಅವನ ಪಾಡ್ಕ ಅವ್ನು ಬಿಟ್ಬಿಟ್ರಿ.
ಮಾವ, ಯಾಕೆ ಮಾವ ಏನೇನೋ ಹೊಸ ಕೇಳ್ತಾ ಇದ್ದೀರಾ? ಹಾಂ
ಬಾಣ, ಪಾಪಲೇ ನಿಮ್ ತಾತನ್ಲೇ. ಊನಲೆ ಮುಳ್ಳೆ ಏನ ಮರದ?
ಏನೋ ಒಬ್ಬನೇ ಇರಬೇಕು ಅಂತ ಇಷ್ಟಪಡ್ತಾವನೆ, ಎಲ್ಲನ ಇತ್ಕೊಂಡ್ಲೆ, ಯಾರು ಮಾತಾಡ್ಸೋಕೆ ಹೋಗ್ಬೇಡ್ರಮ್ಮ. ಮಕ್ಕಳನ್ನ ಕೂಡ ಬಿಡಬೇಡ್ರಿ ನೀವು, ಅವ್ರಿಗೆಲ್ಲ ಅನುಭವ ಆಗಬೇಕು. ದೊಡ್ಡೋರು ಯಾಕಪ್ಪ ಹೇಳ್ತಾರೆ ನಮ್ಕ ಅಂತ.
ಅಲ್ಲ ಮಾವ, ಚೆನ್ನಾಗಿ ಅವರಲ್ಲ, ಇವಾಗ ಯಾಕಂತೆ ಸಡನ್ನಾಗಿ ಹಿಂಗೆಲ್ಲ ಮಾಡ್ತಾ ಇರೋದು?
ಯಾರಿಗೆ ತಿಳಿಯೋದಮ್ಮ, ಯಾರಿಗೆ ತಿಳಿಯೋದು? ಹ್ಞೂ ಇವಾಗಿನ ಮಕ್ಕಳೇ ಹಂಗಮ್ಮ ಚಂಚಲ, ಏನೂ ಮಾಡೋಕ್ಕಾಗಲ್ಲ. ಅವ್ನ ಪಾಡ್ಕ ಅವ್ನು ಬಿಟ್ಬಿಟ್ಟಮ್ಮ. ಮಕ್ಕಳನ್ನ ಕೂಡ ಕಳಿಸ್ಬೇಡ ಯಾರು ರೂಮ್ ಕಡೆ, ಅವ್ನ ಪಾಡು ಅವ್ನು ಏನನ ಮಾಡ್ಕೊಳ್ಳಿ. ಇವಾಗ ಒಳಗೆ ಕೂತೀನಿ ನೋಡ್ಕ. ಇವಳು ಸವಿತಾನು ಯಾಕೆ ಹಿಂಗೆಲ್ಲ ಮಾಡ್ತಾಯಿದ್ಯಾ ಏನು ಅಂತ ಅಳು ಅಳ್ತಾಳೆ ನಮ್ಮಮ್ಮನ. ಏ ಹೋಗ್ಬೇಡ ಶಿವ, ಹೋಗ್ಬೇಡ ಬಾರೋ ಅಂತಾಳೆ ನೋಡ್ಕ.
ಸರಿ ಮಾವ, ಆಯಿತು. ಓಡೋಗರ್ನ ಎಷ್ಟು ಸತಿ ಅಂತ ಹಿಡ್ಕೊಳಕತ್ತದ ಮಾವ? ಅವ್ರಲ್ಲಿ ಚಿಕ್ಕ ಮಕ್ಕಳಾ ನಾವು ಬುದ್ಧಿ ಹೇಳಕ್ಕೆ? ಅವ್ರ ಜೀವನ ಅವರಿಷ್ಟ, ಅಷ್ಟೇ ಅಷ್ಟೇ. ಮಕ್ಕಳನ್ನ ಕೂಡ ಬಿಡಬೇಡ ಸವಿತಾ, ನಿನ್ನ ಕಡೆ ಮಕ್ಕಳನ್ನ ಕೂಡ ಬಿಡಬೇಡ ಬಿಡು. ಹೇಳ್ತೀನಿ ಒಂದೊಂದು ಆವಾಗ ಆ ರೂಮ್ ಕಡೆ ನಾನು ಹೋದ್ರ ಮಕ್ಕಳು ನನ್ನ ಮೇಲೆ ಒಬ್ಬರು ಊಟ ಮಾಡೋ ಬಾಧೆ ತಪ್ಪಿತು ನಿಂಕ. ಹ್ಞೂ ನಾಲ್ಕು ಜನಕ್ಕೆ ಮಕ್ಕಳು ಬಿಡು, ಅದು ತಿನ್ನೋದು ಒಂದೊಂದು ತುತ್ತು. ನಾ ಇಷ್ಟು ದಿನದಿಂದ ಐದು ಜನಕ್ಕೆ ಮಾಡ್ತಾಯಿದ್ದೆ, ಇವಾಗ ನಾಲ್ಕು ಜನಕ್ಕೆ. ನಂಗೂ ಬಾಧೆ ತಪ್ಪತ್ತೆ. ಒಂದು ಜೊತೆ ಬಟ್ಟೆ ಒಗೆಯೋದು, ಒಂದು ತಟ್ಟೆ ತೊಳೆಯೋದು, ಹ್ಞೂ ಬಾಧೆ ತಪ್ಪಿತು. ಅಷ್ಟೇ ಬಿಡು, ಅಷ್ಟೇ ಬಿಡು. ಹ್ಞೂ
ಇವ್ರೇನು ಹಿಂಗಂತವ್ರೆ? ಹೋಗ್ಬೇಡ ಹೋಗ್ಬೇಡ ಅಂತಾರೆ ಅಂದ್ರೆ ಇವ್ರೇನು ಹಿಂಗಂತವ್ರೆ?
ಅವ್ಯಾವ್ಯಾವ ಬಟ್ಟೆಗಳೆಲ್ಲ ಎತ್ತ ರೂಮಕ್ಕೆ ಹಾಕ್ಬಿಡಮ್ಮ. ಹ್ಞೂ, ಈ ಕಡೆ ಬಾಗ್ಲೋಗ ತೆಗೆದ್ಬಿಟ್ಟು ಹಾಕ್ಬಿಟ್ಟು ಬೀಗ ಹಾಕ್ಬಿಡು. ಈ ಕಡೆ ರೂಮು ಚಿಲ್ಕ ಹಾಕ್ಬಿಟ್ಟು ದಪ್ಪದೊಂದು ಬೀಗ ಐತಲ್ಲ ಅದನ್ನ ಹಾಕ್ಬಿಡು. ಹ್ಞೂ ಹಾಕ್ತೀನತ್ತೆ. ಇಲ್ಲ ಬೀರ್ವಾನೆ ಆ ಕಡೆಗೆ ಇಕ್ಬಿಡ ನೀನು ನೋಡು. ಬಟ್ಟೆಗಳೆಲ್ಲ ಹಾಕ್ಬಿಟ್ಟು ಇನ್ನೇನು ಬೇಕು? ಒಂದಷ್ಟು ಜಾಗನ ಉಳ್ಕೊಂತದೆ, ಮಕ್ಕಳಿಗೆ ಆಟ ಆಡಕ್ಕನ ಆಗ್ತದೆ. ಬೀರ್ವಾನೆ ಹತ್ತಿ ಸಾಕ್ಸ್ಬಿಡೋಣ ಅಂತ ರುದ್ರನ್ ಬಂದ್ಮೇಲೆ. ಹ್ಞೂ
ಏ ಬೀರ್ವ ಏನಕ್ಕೆ ಬಟ್ಟೆಗಳು ಕೊಟ್ರಮ್ಮ ಸಾಕು, ಬೀರ್ವ ಇಲ್ಲೇ ಇರಲಿ.
ಬೇಡ ಬೇಡ ಬೇಡ, ಬೀರ್ವಾನೆ ಎತ್ಕೊಂಡೋಗ್ಲಿ. ಹ್ಞೂ ಬೇಡ ಬೇಡ, ಬೀರ್ವಾನೆ ಎತ್ಕೊಂಡೋಗ್ಲಿ. ನಾನು ಸಂಪಾದನೆ ಮಾಡ್ತಾನೆ, ಎಲ್ಲಕ್ಕೋ ಕೂಲಿ ನಾಲಿಕೋ ಹೋಗಿ ಸಂಪಾದನೆ ಮಾಡಿದ್ರೆ ಬೇಕಲ್ಲ ಕಾಸುಗಳು ಇಕ್ಕಣಕ. ಅಲ್ಲ, ನಮ್ಮ ಜೊತೆಗೆ ಇಲ್ದಿದ್ಮೇಲೆ ನಮ್ಮ ತೋಟದಾಗ ಏನು ಕೆಲಸ ಅವ್ರಕ? ಬರೋದೇ ಬೇಡ. ಯಾರೋ ಈ ಥರ ಪುಣ್ಯಾತ್ಮರು ಕೂಲರು ಬಂದು ಮಾಡಿಕೊಡ್ತಾರೆ. ಹ್ಞೂ, ಅವ್ರನ್ನೂ ನಮ್ಮ ಮಕ್ಳಂಗೆ ನಾವು ನೋಡ್ತಾ ಇದ್ದೀರಿ. ಅವರೇ ಬಂದು ಕೆಲಸ ಮಾಡ್ಕೊಡ್ತಾರೆ ಬಿಡು. ಅವರೇ ಮಾಡಿ ಅವರೇ ತಿನ್ನಲಿ. ನಮ್ಮ ತೋಟದಕ್ಕೆ ಅಜ್ಜನ ಇಕ್ಕಂಗಿಲ್ಲಪ್ಪ, ಹೇಳ್ಬಿಡು ನಿನ್ನ ಮಗನ್ಕ. ನಮ್ಮ ತೋಟದಕ್ಕಾಗಲಿ ನಮ್ಮ ಮನೆಯಕ್ಕಾಗಲಿ ಅಜ್ಜ ಇಕ್ಕೇ ಕುಡ್ದು. ಮಾನ ಮರ್ಯಾದೆ ಇರೋರಾದರೆ ಬರಲ್ಲತ್ತೆ. ಮಾನ ಮರ್ಯಾದೆ ಇರೋದಾದ್ರೆ ನಮ್ಮ ಮನೆಕ್ಕೂ ಬರಲ್ಲ, ನಮ್ಮ ತೋಟಕ್ಕೂ ಬರಲ್ಲ. ಅವು ಬಿಟ್ಟಿರೋರಾದ್ರೆ ಬರ್ತಾರೆ. ಅದೇ ಮುಖ್ಯವಾಗಿ ಮಾನ ಮರ್ಯಾದೆ ಇರೋರಾದ್ರೆ ಬರಲ್ಲ. ಹೋಗ್ಬೇಡ ಒಳಕ್ಕ, ಅದೇನು ಬೇಕು ಅದೆಲ್ಲ ಎತ್ಕೊಂಡು ಹೋಗ್ಲಿ.
ಕಾಸೊಂದಷ್ಟು ಕೊಡ್ತೀನಿ.
ಏನಕ್ಕೆ ಕಾಸು ಕೊಡೋದು ನೀನು? ಹಾಂ, ಏನು ಕೇಳಿ ಕಾಸು ಕೊಡೋದು? ಕಾಸು ಕೊಡಬೇಡ, ಒಂದು ರೂಪಾಯಿ ಕೊಡಬೇಡ. ಹೆಂಗೆ ಕೈ ಕುಂಟ ಕಾಲು ಕುಂಟ ಇಲ್ಲ ಕಣ್ಣಿಗೆ ಕಾಣಿಸಲ್ಲ? ದುಡ್ಕೊಂಡು ತಿನ್ಕಂತಾನೆ ಬಿಡು.
ಏಯ್, ಒಂದು ಐನೂರು ಸಾವಿರ ಕೈ ಕೊಡ್ತಿದ್ರೆ ಹೆಂಗೆ?
ಬಾಯಿ ಮುಚ್ಚಬೇಕು ನೀನು, ಮುಚ್ಚಬೇಕು ಬಾಯಿ. ನಾವು ಬೇಡ ಅಂದಮೇಲೆ ನಮ್ಮ ದುಡ್ಡು ಏನಕ್ಕೆ ಬೇಕು? ಏನಕ್ಕೆ ಬೇಕಂತ? ಬೇಕಾದ್ರೆ ದುಡ್ಕೊಂಡು ತಿನ್ಲಿ, ಬೇಡ ಅಂದ್ರೆ ಬಿದ್ದಿರ್ಲಿ ಬಿಡು. ಕೊಡ್ಬೇಡಮ್ಮವ, ಒಂದು ರೂಪಾಯಿ ಕೊಡ್ಬೇಡಮ್ಮವ. ನೀವೇ ಹೇಳ್ತಾ ಇದ್ರೆ ಬುದ್ಧಿ ಕಲೀಲಿ ಅಂತ. ಇನ್ನು ದುಡ್ಡು ಕೊಟ್ರೆ ಆರಾಮಾಗಿ ತಿನ್ಕೊಂಡು ಓಡಾಡ್ಕೊಂಡಿರ್ತಾನೆ. ಇನ್ನು ಬುದ್ಧಿ ಕಲಿಯೋದು ಯಾವಾಗಮ್ಮವ? ಹಾಂ,
ನೋಡ್ದ ನಮ್ಮ ಅಪ್ಪನು ನಮ್ಮ ಅಮ್ಮನು ಇಷ್ಟು ದಿನದಿಂದ ದುಡಿದ್ನಿ, ನನಗೆ ಒಂದು ರೂಪಾಯಿ ದುಡ್ಡು ಕೊಡಿಲ್ಲ ಅಂತ ಮನ್ಸಿಗೆ ಬೇಜಾರು ಮಾಡ್ಕೊಂತಾನೇನೋ.
ಮಾಡ್ಕೊಂಡ್ರೆ ಮಾಡ್ಕೊಂತಾನೆ ಬಿಡು ಮವ. ಏನು ಮಾಡ್ಕೊಂಡೆ ಅಪ್ಪನ ದೇಶ ನಾಶ ಮಾಡಲ್ಲ. ಎಂಥದ್ದು ಬೇಡ, ಒಂದು ರೂಪಾಯಿ ಕೊಡಬೇಡ್ರಿ. ಕೂಲಿ ನಾಲಿಗೆ ಹೋಗಿ ಜೀವನ ಮಾಡ್ಕೊಳ್ಳಿ ಬಿಡು. ಮುಚ್ಚಿಟ್ಟವಾಗಿ ಕಲರ್ ಬಟ್ಟೆಗಳು ಹಾಕೊಂಡು ಫ್ಯಾಕ್ಟ್ರಿ ಹತ್ರಕ್ಕೆ ಹೋಗ್ತಾ ಇದ್ನು, ಓಡಾಡ್ಕೊಂಡು ಬರ್ತಾ ಇದ್ನು, ಅದನ್ನೂ ಕೆಡ್ಸ್ಕೊಂಡು. ಇವಾಗ ತೋಟದ ಹತ್ರಕ್ಕೆ ಹೋಗಿ ಕೆಲಸ ಮಾಡ್ತಾ ಇದ್ನು, ಅದನ್ನೂ ಕೆಡ್ಸ್ಕೊಂಡು. ಇನ್ನು ಅದೇನೇನು ಮಾಡ್ತಾನೋ ಮಾಡಲಿ ಮಾಡಲಿ, ಅದೇನೇನು ಮಾಡ್ತಾನೋ ಎಲ್ಲ ಬಾಳ್ ಬಾಳ್ಕೊಂಡು ಬರಲಿ. ಆವತ್ತು ಹೇಳ್ತೀನಿ ಅವನ್ಕ, ನೀನು ಒಂದೇ ಒಂದು ರೂಪಾಯಿ ಕೊಟ್ಬಿಟ್ಟು ಕೊಟ್ಟಿದ್ದೀ ಅಂದರೆ ಚೆನ್ನಾಗಿರಲ್ಲ ನೋಡ್ಕ. ನಾವೇ ಮನೆಯಿಂದ ಆಚೆ ಹಾಕಿದ್ರೆ ಏನೋ ಅವನ ಕೈಗೆ ದುಡ್ಡು ಕೊಟ್ಟು ಕಳಿಸ್ಬೇಕಾಗಿತ್ತು. ತಾನೇ ತಾನೇ ನನ್ನ ಮನೆಯಿಂದ ಆಚ್ಕೋತೀನಿ ಅಂತ ಹೇಳ್ತಾ ಇರೋದು. ಏನು ನಾವೇನು ಅಪ್ಪನ ಕತ್ತಿಡ್ದು ಆಚೆ ನೆಟ್ಟಿದ್ದೀರಾ? ಕತ್ತಿಡ್ದು ಆಚೆ ನೆಟ್ಟಿದ್ರೆ ಅವಾಗ ಅಪ್ಪನ ಕೇಳ್ದಷ್ಟು ದುಡ್ಡು ಒಡವೆ ಎಲ್ಲ ಕೊಡ್ಬೋದು ತಾನೇ. ಓದ್ತಾ ಇರುತ್ತಾನೆ. ಏನಿಲ್ಲ, ಹೆಂಡ್ತಿ ಸಾಕ್ಬೇಕಾ ಇಲ್ಲ ಮಕ್ಕಳನ್ನ ಸಾಕ್ಬೇಕಾ? ಅವನ ಹೊಟ್ಟೆನ ಅವ್ನು ಸಾಕೋಣ, ಕೂಲಿನೋ ನಾಲಿನೋ ಮಾಡಲಿ ಬಿಡು. ಹೆಂಡ್ತಿ ಮಕ್ಕಳನ್ನ ಸಾಕ್ತಾ ಇಲ್ಲ ಅವನು.
ಏ ಹೋಗ್ಲಿ ಸುಮ್ಮನೆ ರೇ.
ಏನೋ ಹೆಂಡ್ತಿ ಮಕ್ಕಳ ಜೊತೆಗಿದ್ರೆ ಅಯ್ಯೋ ಪಾಪ ಅನ್ಬೋದು. ಯಾರು ಇಲ್ಲಲ್ಲ, ತಾನೊಬ್ಬನೇ ಅಂತೆಲ್ಲ ಹೋಗೋದು. ಹೋಗ್ಲಿ ಬಿಡು.
ಮುಲೆ, ನಮ್ ದೊರಪ್ಪನ ಒಂದ್ ಕೈ ನೋಡ್ಕೊಬೇಕಲ್ಲ. ಹ್ಞೂ, ನೋಡ್ಕೊಬೇಕಲ್ಲ, ನೋಡ್ಕೊಬೇಕು. ಹ್ಮ್.
ಏನೋ ಯಪ್ಪನ್ಕ ಮಾಡಬಾರ್ದು ಮಾಡಿರೋದು ನಾವು, ಮನೆ ಬಿಟ್ಟು ಹೋಗಂಥದ್ದು.
ಅವನ ಪಾಡ್ಕೊಂಡು ಬಟ್ಟೆಗಳು ಎತ್ಕೊಂಡು ಹೋಗ್ತಾನೆ.
ಹೋಗ್ಲಿ ಬಿಡು, ಅಪ್ಪನ ಕೈಯೋ ಕಾಲ ಯಾರು ಹಿಡಿತಾ ಇಲ್ಲ.
ಮುಂದುವರಿಯುವುದು.